ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈ ಪ್ರಕೃತಿ ಅಂತಕ್ಕಂಥದ್ದು ಬಹಳ ವಿಸ್ಮಯಕಾರಕವಂತ ಒಂದು ವಿಷಯವನ್ನು ತನ್ನಲ್ಲಿ ಅಡಗಿಸಿಕೊಂಡು ಇಟ್ಟಿದೆ ಅಂತಕ್ಕಂಥ ಮಾತನ್ನು ನಮ್ಮ ಶಕ್ತಿ, ಸನಾತನ ಶಕ್ತಿ ಹೇಳುತ್ತೆ. ಏನಪ್ಪ ನಮ್ಮ ಸನಾತನ ಶಕ್ತಿ ಎಲ್ಲಿಂದ ಹರಡಿತು? ಸನಾತನ ಶಕ್ತಿ ಮಾತ್ರನೇ ಅಲ್ಲ, ಪ್ರಕೃತಿಯೊಳಗೆ ಹೇಗೆ ಸನಾತನ ಶಕ್ತಿಯನ್ನು ಒಳಗೊಂಡಿತ್ತು ಅಂತಕ್ಕಂಥದ್ದನ್ನು ಹಲವಾರು ಪುರಾವೆಗಳು ಇದ್ದಾವೆ. ಏನಪ್ಪ ಪುರಾವೆಗಳು ಅಂತಂದರೆ, ಭೂತತ್ವ ಇಲಾಖೆಯವರು ಎಲ್ಲಿ ಹಗೆದಷ್ಟು ಎಲ್ಲಿ ಹಗಿತಾರೋ ಅಲ್ಲಿನೂ ಸನಾತನ ಶಕ್ತಿಯ ವಿಗ್ರಹಗಳು, ಗ್ರಂಥಗಳು, ಶಾಸನಗಳು ಮಾತ್ರ ದೊರಕುತ್ತೆ. ಮತ್ತು ಇನ್ಯಾವುದೋ ಧರ್ಮದ ಒಂದೂ ಕುರುಹುಗಳು ದೊರಕಿಲ್ಲ ಇನ್ನೋರಿಗೆ ಪುರಾತತ್ವ ಇಲಾಖೆಯೊಳಗೆ. ಈ ಪ್ರಕೃತಿ ಕಲಿಸಿ ಕೊಡತಕ್ಕಂಥದ್ದು ಇದೆ. ಏನಪ್ಪ ಅಂತಂದರೆ, ಪ್ರಕೃತಿಯೊಳಗೆ ನಾವು ಎಷ್ಟು ಮರಣಷ್ಟು ಇರ್ತೀವೋ, ಪ್ರಕೃತಿಯೊಳಗೆ ಇರ್ತೀವೋ ಅಷ್ಟು ನಮಗೆ ಜ್ಞಾನ, ಸಂಪತ್ತು ಮತ್ತು ಸಮೃದ್ಧಿ ಕೊಡೋದ್ರಲ್ಲಿ ಎರಡು ಮಾತಲ್ಲ. ಪ್ರಕೃತಿ ಒಳಗೆ ನಾವು ಬದುಕೋಣ, ಪ್ರಕೃತಿಯನ್ನು ಜೀವಿಸೋಣ. ಎಲ್ಲ ಬರ್ಡೇಗಳನ್ನು ಮಾಡ್ಕೋತಿರತ್ತೆ. ಒಂದು ನೀವು ಬರ್ಡೇ ಮಾಡ್ಕೊಳ್ಳೋಕೆ ಒಂದು ಎರಡು ಸ ಎರಡು ಸಾವಿರ ಮೂರು ಸಾವಿರ ಖರ್ಚು ಮಾಡ್ತೀರಿ. ಬರ್ತ್ಡೇ ಮಾಡ್ಕೊಡ ಬದಲಿಗೆ ನಾವು ಏನು ಪ್ರಕೃತಿಯಲ್ಲಿ ಒಂದು ನಾಲ್ಕೈದು ಗಿಡಗಳನ್ನು ಹಚ್ಚಿ ಗಿಡಗಳನ್ನು ಪೋಷಿಸೋಣ. ಪ್ರಕೃತಿ ನಮಗೆ ಅಗೋಚರ ಶಕ್ತಿಯನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ. ಫಸ್ಟ್ ಫಸ್ಟಲ್ಲಿ ವಿದ್ಯಾರ್ಥಿಗಳು ಪ್ರಕೃತಿಯನ್ನು ಐದು ನಾಲ್ಕು ನಾಲ್ಕೂವರೆಯಿಂದ ಐದು ಗಂಟೆಯ ತನಕನೂ ಪ್ರಕೃತಿ ಒಳಗೆ ಬರಬೇಕು. ರೋಡ್ನಲ್ಲಿ ಬಂದು ಪ್ರಕೃತಿ ಒಳಗೆ ನಿಂತ್ಕೊಳ್ಬೇಕು. ನಿಂತ್ಕೊಂಡ್ರೆ ಅಗೋಚರ ಶಕ್ತಿಯ ದೊರಕುತ್ತೆ. ಅದನ್ನು ಬಿಟ್ಟು ನೀವೆಲ್ಲ ದುಶ್ಚಟಕ್ಕೆ ಬಲಿಯಾಗಿ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಸನಾತನ ಶಕ್ತಿಯೇ ಸಹ ಪ್ರಕೃತಿ ಒಳಗಿನ ಒಂದು ಮಗು ಇದ್ದಂತೆ. ಪ್ರಕೃತಿ ಅಷ್ಟು ದೊಡ್ಡ ಒಂದು ಬೇರನ್ನು ಊರಿದೆ. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರಕೃತಿ ಹಲವಾರು ವಿಧಗಳಿಂದ ನಮಗೆ ಎಲ್ಲ ಥರದ ಒಂದು ದೇಹಕ್ಕೆ ಬೇಕಾಗಿರೋ ಮತ್ತು ಮೆದುಳಿಗೆ ಬೇಕಾಗಿರೋಂಥ ಮತ್ತು ಹೊಟ್ಟೆಗೆ ಎಲ್ಲ ಥರ ಬೇಕಾದಂಥ ಆಕ್ಸಿಜನ್ ಮತ್ತು ಸೂರ್ಯನ ಕಿರಣಗಳು ಈ ಥರ ಎಲ್ಲ ಇರ್ತವೆ. ಅದು ಯಾಕಪ್ಪ ಅಂದರೆ, ಪ್ರಕೃತಿಯು ಶಬ್ದಗಳಲ್ಲಿ ವರ್ಣಿಸುವಂಥ ಒಂದು ಮಾತಲ್ಲ. ತಾವು ಬಂದು ಒಂದು ನಾಲ್ಕೈದು ತಿಂಗಳು ಅನುಭವಿಸಿ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸನ್ನು ಹೇಳಿ ನಮಗೆ. ನಾ ಸುಮ್ಮನೆ ಪ್ರಕೃತಿಯಲ್ಲಿ ಬರೋದು, ನಾಲ್ಕು ಗಂಟೆಗೆ ನಿದ್ದೆ ಹಾಳು ಮಾಡ್ಕೊಳ್ಳೋದು, ಬರೋದು, ಓಡೋದು ಅಂತಂದರೆ ಸುಮ್ಮನೆ ಅಲ್ಲ. ಅದು ನಮ್ಮ ಮನಸ್ಸಿನ ವ್ಯಕ್ತಿತ್ವವನ್ನು ಬೆಳೆಸೋಕ್ಕೆ ಒಂದು ಹಾದಿ ದೀಪವಾಗಿ ಮಾಡುತ್ತಾ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಪ್ರಕೃತಿಯೊಳಗೆ ನಿಮ್ಗೆ ಅನಿಸಿಕಿದ್ರೆ ಬರ್ರಿ, ಇಲ್ಲಾಂದರೆ ಅಲ್ಲೇ ಮನೆಗಿರ್ರಿ.